ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ದೊಡ್ಡ ಸಂಕಷ್ಟ ಎದುರಾಗುತ್ತದೆ. ಬಹುದೊಡ್ಡದಾದ ಎರಡು ಗಂಡಾಂತರ ಇವರನ್ನು ಕಾಡಬಹುದಾದಂತಹ ಸಂಕಷ್ಟ ಎದುರಾಗಲಿದ್ದು, ಮೇಷರಾಶಿಯವರು ಯಾವ ರೀತಿ ಈ ಒಂದು ಪರಿಸ್ಥಿತಿಯಿಂದ ಹೊರಬರಬಹುದು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮೇಷರಾಶಿಯವರಿಗೆ ಯಾವ ಒಂದು ಪರಿಹಾರದ ಮೂಲಕ ದೊಡ್ಡ ದೊಡ್ಡ ಸಂಕಷ್ಟಗಳಿಗೆ ಒಂದು ಚಿಕ್ಕದಾದ ಪರಿಹಾರವನ್ನು ಮಾಡಿಕೊಳ್ಬಹುದು ಎಂಬ ವಿಶೇಷವಾದ ಮಾಹಿತಿಯನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಮೇಷರಾಶಿಯವರು ಹಠಮಾರಿ ಸ್ವಭಾವದವರು ಹಾಗೂ ಧೈರ್ಯಶಾಲಿಗಳು ಕೂಡ ಹೌದು. ಈ ರಾಶಿಯವರು ಛಲಗಾರರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರ ಛಲ ಹೇಗಿರುತ್ತೆ ಅಂತಂದರೆ, ಇವರು ಯಾವುದಾದ್ರೂ ಒಂದು ಕೆಲಸನ ಮಾಡೋಕ್ಕೆ ಶುರು ಮಾಡಿದರೆ ಆ ಕೆಲಸ ಮುಗಿಯೋವರೆಗೂ ಕೂಡ ಇವರು ಆ ಕೆಲಸನ ಬಿಡೋದೇ ಇಲ್ಲ ಅಂತ ಹಠಮಾರಿ ಸ್ವಭಾವದವರು ಮೇಷರಾಶಿಯವರು. ಜೊತೆಗೆ ಧೈರ್ಯಶಾಲಿಗಳು ಕೂಡ ಆಗಿರೋದ್ರಿಂದ ಏನೇ ಒಂದು ಕೆಲಸ ಮಾಡಬೇಕು ಅಂದರೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ಅವರಿಗೆ ಅವರ ಧೈರ್ಯನೇ ಮುಖ್ಯವಾಗಿರುತ್ತೆ. ಹಾಗಾಗಿ ಈ ರಾಶಿಯವರು ಬಹಳಷ್ಟು ಶಕ್ತಿಯುತವಾಗಿ ಯೋಚನೆಯನ್ನ ಮಾಡ್ತಾರೆ. ಎಲ್ಲ ಕೆಲಸದಲ್ಲೂ ತುಂಬಾನೇ ಅದೃಷ್ಟವಂತರು ಅಂತ ಹೇಳಬಹುದು. ಹಾಗೆ ಮೇಷರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಮಾಸ ಭವಿಷ್ಯ ಹೇಗಿರುತ್ತೆ, ಈ ತಿಂಗಳಲ್ಲಿ ಮೇಷರಾಶಿಯವರು ಯಾವೆಲ್ಲ ಶುಭ ಫಲವನ್ನ ಪಡೆದುಕೊಳ್ತಾರೆ, ಯಾವೆಲ್ಲ ತೊಂದರೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ, ಆ ತೊಂದರೆಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ತಪ್ಪದೆ ಪ್ರೆಸ್ ಮಾಡಿ. ಹೌದು, ಮೇಷರಾಶಿಯವರ ಶುಭ ಫಲಗಳ ಬಗ್ಗೆ ನೋಡೋದಾದರೆ, ರಾಹುವಿನಿಂದ ಯಾರಾದರೂ ಟೆಕ್ನಾಲಜಿ ಬಗ್ಗೆ ಕೆಲಸವನ್ನು ಮಾಡ್ತಿದ್ದೀರೋ ಅಂಥವರಿಗೆ ವಿಪರೀತವಾದಂತಹ ಲಾಭವಿರುತ್ತೆ. ಯಾರ್ಯಾರು ತಂತ್ರಜ್ಞಾನದಲ್ಲಿ ಕೆಲಸವನ್ನು ಮಾಡ್ತಿದ್ದೀರೋ, ಮೀಡಿಯಾ ಫೀಲ್ಡಲ್ಲಿ ಇದ್ದೀರೋ ಅಂಥವರಿಗೆ ಈ ಒಂದು ಸಂದರ್ಭ ಅತ್ಯುತ್ತಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಕ್ಟೋಬರ್ ತಿಂಗಳಲ್ಲಿ ನೀವು ಬಹಳಷ್ಟು ಲಾಭ, ಶುಭ ಯೋಗದ ಜೊತೆಗೆ ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಸಮಯವಾಗಿದೆ. ಲಾಭ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಮಾಡೋ ಕೆಲಸಕ್ಕಿಂತ ಜಾಸ್ತಿ ಹಣವನ್ನು ಗಳಿಸಿಕೊಳ್ತೀರಾ. ಈ ತಿಂಗಳಲ್ಲಿ ಬಹಳಷ್ಟು ಸಂಪಾದನೆ ಮಾಡ್ಕೊಳ್ತೀರಾ. ಹಾಗೆಯೇ ಈ ರಾಶಿಯವರಿಗೆ ರಾಹು ಇರೋದ್ರಿಂದ, ರಾಹು ಉತ್ತಮ ಸ್ಥಾನದಲ್ಲಿ ಇರೋದ್ರಿಂದ ನಿಮಗೆ ಸಡನ್ ಆಗಿ ಹಣ ಬಂದು ಕೈ ಸೇರುವಂತಹ ಅದೃಷ್ಟ ಕೂಡ ಸಿಗ್ತಾ ಹೋಗುತ್ತೆ. ಯಾವುದೋ ರೀತಿ ಗೊತ್ತಿಲ್ಲದೆ ಇರೋ ರೀತಿ ಹಣವನ್ನು ಬಂದು ನಿಮ್ಮ ಕೈಯಲ್ಲಿ ಸೇರೋದ್ರಿಂದ ನೀವು ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡಬಹುದಾಗಿದೆ. ಈ ರಾಶಿಯವರು ರಾಹು ಗ್ರಹದಿಂದಾಗಿ ವಿಶೇಷವಾಗಿ ಸರ್ಪ್ರೈಸ್ಗಳನ್ನು ಪಡ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಹಣ ಮತ್ತು ಕೀರ್ತಿ ಪ್ರತಿಷ್ಠೆಯನ್ನು ಹೆಚ್ಚಾಗಿ ಪಡೆದುಕೊಳ್ಬಹುದಾಗಿದೆ. ಈ ಒಂದು ತಿಂಗಳಲ್ಲಿ ಸರ್ಕಾರಿ ಕೆಲಸದವರಿಗೆ ಈ ಸಮಯ ಉತ್ತಮವಾಗಿರೋದ್ರಿಂದ ನೀವು ಯಾವುದೇ ಒಂದು ಸರ್ಕಾರಿ ಕೆಲಸವನ್ನು ಹುಡುಕ್ತಾ ಇದ್ರೆ ಅದರಲ್ಲೂ ಕೂಡ ವಿಶೇಷವಾದ ಲಾಭವನ್ನು ಕಂಡುಕೊಳ್ಳುವ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ಒಂದು ಚಿಕ್ಕ ಪುಟ್ಟ ಕೆಲಸ ಮಾಡ್ತಾ ಇರೋಂಥವ್ರು ಕೂಡ ದೊಡ್ಡದಾದ ಬಗ್ಗೆ ಯೋಚನೆ ಮಾಡ್ಬೋದು, ದೊಡ್ಡ ಬಿಸ್ನೆಸ್ಗಳ ಬಗ್ಗೆ ಗಮನವನ್ನು ಕೊಡಬಹುದಾಗಿದೆ.
ಅಕ್ಟೋಬರ್ ತಿಂಗಳು ನಿಮಗೆ ಅದೃಷ್ಟದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ಒಂದು ಕೆಲಸವನ್ನ ಮಾಡಿದ್ರೂ ಕೂಡ ಅದರಲ್ಲಿ ವಿಶೇಷವಾದ ಲಾಭದ ಜೊತೆಗೆ ನೆಮ್ಮದಿಯನ್ನ ಕಂಡುಕೊಳ್ತೀರಾ. ಮೇಷ ರಾಶಿಯವರ ಜೀವನದಲ್ಲಿ ಹೊಸ ವ್ಯಕ್ತಿಗಳ ಭೇಟಿಯಿಂದಾಗಿ ಇವರಿಗೆ ವಿಶೇಷವಾದ ಭಗವಂತ ವಿಶೇಷ ವರಗಳನ್ನು ಕೊಡ್ತಾ ಇದ್ದಾರೆ. ಅದ್ಭುತವಾದಂತಹ ವರಗಳು ಇವರಿಗೆ ಸಿಗ್ತಾ ಇರೋದ್ರಿಂದ ಮಂಗಳ ಗ್ರಹದ ಪೂರ್ವ ಪಾಲ್ಗುಣಿ ಪ್ರವೇಶದಿಂದ ಕೂಡ ಈ ರಾಶಿಯವರಿಗೆ ಯಶಸ್ಸು ನಿಶ್ಚಿತವಾಗಿ ಸಿಗ್ತಾ ಇದೆ. ಈ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಆದಷ್ಟು ಬೇಗ ಶ್ರೀಮಂತಿಕೆಯ ಸುಯೋಗವನ್ನ ಪಡೆದುಕೊಳ್ತಾರೆ. ಈ ರಾಶಿಯವರಿಗೆ ಶನಿ ದೆಸೆಯಿಂದ ಎಲ್ಲ ಕೆಲಸದಲ್ಲೂ ಕೂಡ ಸಕಲ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಯಾವೆಲ್ಲ ಅಡಚಣೆಗಳು ಉಂಟಾಗ್ತಾ ಇತ್ತು ಅದೆಲ್ಲ ದೂರವಾಗುತ್ತೆ. ಇವರ ಸ್ವಭಾವ ಎಂಥದ್ದು, ಏನೆಲ್ಲ ತೊಂದರೆಗಳಿಗೆ ಸಿಲುಕಿ ಹಾಕೊಳ್ತಾರೆ, ಇದರ ಬಗ್ಗೆ ಮುಂದೆ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ರಾಶಿಯವರಿಗೆ ಯಾವುದೇ ಒಂದು ಕಷ್ಟಗಳು ಬಂದರೂ ಕೂಡ ಜೈ ಶ್ರೀರಾಮ್ ಎಂದು ತಪ್ಪದೆ ಕಮೆಂಟ್ ಮಾಡಿ. ಶ್ರೀರಾಮನ ಜಪ ತಪ ಮಾಡೋದ್ರಿಂದ ಯಾವುದೇ ಕಷ್ಟಗಳು ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ಇನ್ನು ಈ ರಾಶಿ ಚಕ್ರದಲ್ಲಿ ಇರುವಂಥವರು ಬಹಳಷ್ಟು ಬುದ್ಧಿವಂತರು ಮತ್ತು ಕೋರ್ಟ್ ಕೇಸ್ ವ್ಯಾಪಾರದಲ್ಲಿ ಇರುವಂತಹ ತೊಂದರೆಗಳನ್ನು ದೂರ ಮಾಡಿಕೊಳ್ಬಹುದು. ಇನ್ನು ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಶಾಶ್ವತವಾದ ಪರಿಹಾರವನ್ನು ನೀವೇ ಕಂಡುಕೊಳ್ತೀರಾ. ಎಲ್ಲ ರೀತಿಯ ತೊಂದರೆಗಳಲ್ಲೂ ಕೂಡ ಉತ್ತಮವಾದ ಮಾರ್ಗದರ್ಶಕರು ನಿಮ್ಮ ಜೀವನದಲ್ಲಿ ಸಿಗ್ತಾ ಹೋಗ್ತಾರೆ. ಮಂಗಳ ಗ್ರಹದ ಪೂರ್ವ ಪಾಲ್ಗುಣಿ ನಕ್ಷತ್ರದ ಪ್ರವೇಶದಿಂದಾಗಿ ಈ ರಾಶಿಯವರಿಗೆ ಧನ ಸಂಪತ್ತು, ಕೀರ್ತಿ ಮತ್ತು ಯಶಸ್ಸು ನಿಶ್ಚಿತವಾಗಿ ಸಿಕ್ಕೇ ಸಿಗುತ್ತೆ. ಈ ರಾಶಿಯವರ ಜೀವನದಲ್ಲಿ ಶ್ರೀಮಂತಿಕೆಯ ಸುಯೋಗ ಸೃಷ್ಟಿಯಾಗ್ತಾ ಇರೋದ್ರಿಂದ ಶನಿ ದೆಸೆಯಿಂದ ಸಕಲ ಸಂಪತ್ತು ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬಹುದು. ಇನ್ನು ಈ ರಾಶಿಯವರ ಜೀವನದಲ್ಲಿ ಶುಭ ಪರಿಣಾಮಗಳು ಉಂಟಾಗ್ತಾ ಇರುತ್ತೆ. ಮಂಗಳನನ್ನು ಜ್ಯೋತಿಷ್ಯದಲ್ಲಿ ಬಹಳ ಅದ್ಭುತವಾದ ಗ್ರಹ ಎಂದು ಕರೆಯಲಾಗುತ್ತೆ. ಇದರಿಂದಾಗಿ ಸಾಹಸ ಮತ್ತು ಶಕ್ತಿ ನಿರ್ಣಯದ ಗ್ರಹ ಅಂತ ಹೇಳಲಾಗುತ್ತೆ. ಮಂಗಳನ ಒಂದು ಪ್ರಭಾವದಿಂದಾಗಿ ಈ ರಾಶಿಯವರಿಗೆ ವಿಶೇಷವಾಗಿ ಯಶಸ್ಸು ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತೆ. ಹೀಗಾಗಿ ಈ ರಾಶಿಯವರ ಜೀವನದಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ನಾಯಕತ್ವದ ಗುಣ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನಿಮಗೆ ಕ್ರಿಯೇಟಿವಿಟಿ ಹೆಚ್ಚಾಗೋದ್ರಿಂದ ಯಾವುದೇ ಕೆಲಸದಲ್ಲೂ ಕೂಡ ಅಪ್ರತಿಮವಾಗಿ ಯಶಸ್ಸನ್ನು ಪಡ್ಕೊಳ್ತೀರಾ. ಇನ್ನು ಪ್ರೀತಿ ಮತ್ತು ಮಕ್ಕಳ ಸಂಬಂಧಗಳಲ್ಲೂ ಕೂಡ ಶುಭ ಸುದ್ದಿ ಅನ್ನೋದು ಸಿಗ್ತಾ ಹೋಗುತ್ತೆ. ಅಕ್ಟೋಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಬಹುದೊಡ್ಡದಾದ ತಿರುವಿನಿಂದ ಕೂಡಿರುವಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮಂಗಳನ ಪ್ರಭಾವದಿಂದ ಅವಸರದ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇರೋದು ಉತ್ತಮ. ಯಾವುದೇ ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೂ ಕೂಡ ದೀರ್ಘಕಾಲದವರೆಗೆ ಯೋಚನೆ ಮಾಡಿ ಮುಂದುವರೆದರೆ ಉತ್ತಮವಾದ ಲಾಭವನ್ನು ಕಂಡುಕೊಳ್ಳಬಹುದು. ಇಲ್ಲದಿದ್ದರೆ ನಷ್ಟದ ಪರಿಸ್ಥಿತಿಗಳು ಎದುರಾಗ್ತಾ ಹೋಗುತ್ತೆ. ಇನ್ನು ಈ ರಾಶಿಯವರಿಗೆ ಹೊಸ ವಾಹನ, ಮನೆ ಖರೀದಿಸಬೇಕೆಂಬ ಕನಸು ನನಸಾಗುವ ಸಾಧ್ಯತೆ ಇದ್ದು, ಕೆಲವೊಂದಿಷ್ಟು ಸಣ್ಣ ಪುಟ್ಟ ತೊಂದರೆಗಳು ಕೂಡ ಬರುವ ಸಾಧ್ಯತೆ ಇದೆ. ಈ ರಾಶಿ ಜೀವನದಲ್ಲಿ ಇರುವಂಥವರಿಗೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಶನಿ ಭಗವಂತನಿಂದ ಪಡೆದುಕೊಳ್ಬೇಕಾಗುತ್ತೆ. ನೀವು ಸಣ್ಣ ಪುಟ್ಟ ಅಪಾಯವಾಗುವ ಸಾಧ್ಯತೆ ಇದ್ದು, ಆರೋಗ್ಯದ ಪರಿಸ್ಥಿತಿಗಳಲ್ಲೂ ಕೂಡ ತೊಂದರೆಗಳು ನಿಮಗೆ ಕಾಣಿಸಿಕೊಳ್ಳಬಹುದಾಗಿದೆ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕು, ಗಮನವನ್ನು ಕೊಡಬೇಕಾಗುತ್ತೆ. ಇಲ್ಲದಿದ್ದರೆ ಅಪಾಯ ಬೀಳುವಂತಹ ಸಂದರ್ಭ ಇದಾಗಿರುತ್ತೆ. ಇನ್ನು ಅದ್ಭುತವಾದ ಫಲಿತಾಂಶವನ್ನು ಈ ಸಂದರ್ಭದಲ್ಲಿ ನೀವು ಪಡ್ಕೊಂಡ್ರು ಕೂಡ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ನೀವು ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಗುರು ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸೋದ್ರಿಂದ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇದರಿಂದಾಗಿ ಹಣಕಾಸಿನ ಪರಿಸ್ಥಿತಿಯನ್ನು ಕೂಡ ನೀವು ವಿಶೇಷವಾಗಿ ವೃದ್ಧಿ ಮಾಡಿಕೊಳ್ಬಹುದು. ಆರೋಗ್ಯ ಸಮಸ್ಯೆಗಾಗಿ ಹಣಕಾಸನ್ನು ಬಹಳಷ್ಟು ಖರ್ಚು ಮಾಡುವ ಸಮಯ ಅಂತ ಹೇಳಲಾಗುತ್ತೆ. ಆದರೆ ಯಾವುದೇ ರೀತಿ ಒಂದು ಶಿಸ್ತಿನಿಂದ ನಿಮ್ಮ ಜವಾಬ್ದಾರಿಯುತವಾದ ಸ್ಥಾನವನ್ನು ತುಂಬೋದ್ರಿಂದ ನಿಮಗಿರುವಂತಹ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಇನ್ನು ಗುರುಬಲ ಇಲ್ಲದೆ ಇರೋದ್ರಿಂದ ನೀವು ಸ್ವಲ್ಪ ಕಷ್ಟವನ್ನು ಎದುರಿಸಬೇಕಾಗಿ ಬರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಗಮನ ಬೇಕಾಗುತ್ತೆ. ಇಲ್ಲವಾದಲ್ಲಿ ಹಲವಾರು ತೊಂದರೆಗಳನ್ನು ಎದುರಿಸ್ತೀರಾ. ಜ್ಞಾಪಕ ಶಕ್ತಿಯ ಕೊರತೆ ಉಂಟಾಗಬಹುದು. ಈ ರಾಶಿಯವರು ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನವನ್ನು ಕೊಡಬೇಕು. ಇನ್ನು ಆಫೀಸ್ ಕೆಲಸದಲ್ಲಿ ನಿಮ್ಮ ಸಹೋದ್ಯೋಗಿಗಳ ಪಿತೂರಿಯಿಂದಾಗಿ ನಿಮಗೆ ಅವಮಾನವಾಗುವ ಸಾಧ್ಯತೆ ಇದೆ. ನಿಮ್ಮ ಕೆಲಸದಲ್ಲಿ ಇರುವಂತಹ ತೊಂದರೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಶತ್ರುಗಳ ಕಾಟದಿಂದ ಕೆಲವೊಂದು ಬಾರಿ ಕೆಲಸವನ್ನೇ ಕಳೆದುಕೊಳ್ಳುವಂತಹ ಸಂದರ್ಭ ಕೂಡ ಉಂಟಾಗಬಹುದು. ಇದರಿಂದಾಗಿ ನೀವು ತೊಂದರೆಗಳನ್ನು ಅನುಭವಿಸ್ತೀರಾ. ಇನ್ನು ಅಪಘಾತವಾಗುವ ಸಾಧ್ಯತೆ ಕೂಡ ಇರೋದ್ರಿಂದ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನೆಲ್ಲ ನೀವು ಕಡಿಮೆ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಮೇಷರಾಶಿಯವರು ಅಕ್ಟೋಬರ್ ತಿಂಗಳಲ್ಲಿ ಮಿಶ್ರ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಇನ್ನು ಪರಿಹಾರಗಳು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನೋಡೋದಾದರೆ, ಶನಿಯ ಒಂದು ಶಾಂತಿಗಾಗಿ ಶನಿ ದೇವರ ಸ್ತೋತ್ರವನ್ನು ಪಠಿಸೋದು, ಹನುಮಾನ್ ಚಾಲೀಸನ್ನು ಓದೋದು ಮತ್ತು ಹನಿ ಹನುಮಾನನ್ನ ಆರಾಧನೆ ಮಾಡಿಕೊಳ್ಳೋದು ತುಂಬ ಉತ್ತಮ. ಕುಜ ಮತ್ತು ಕೇತುವಿನ ಆರಾಧನೆ ಮಾಡಿ ಗಣೇಶನ ಆರಾಧನೆ ಮಾಡಿಕೊಳ್ಳೋದ್ರಿಂದ ನಿಮಗೆ ತೊಂದರೆಗಳು ದೂರವಾಗುತ್ತೆ. ಗುರುಬಲ ಇಲ್ಲದೆ ಇರೋ ಕಾರಣದಿಂದ ಗುರುವಿನ ಆರಾಧನೆ ಕೂಡ ನೀವು ಮಾಡ್ಕೊಳ್ಬೇಕಾಗುತ್ತೆ. ಮೇಷ ರಾಶಿಯವರಿಗೆ ಯಾವುದೇ ತೊಂದರೆ ಬಂದರೂ ಕೂಡ ಎಲ್ಲವನ್ನ ನಿಭಾಯಿಸುವಂತಹ ಶಕ್ತಿ ಮತ್ತು ಚಾಣಾಕ್ಷತನ ಜಾಸ್ತಿ ಇರೋದ್ರಿಂದ ಸಣ್ಣ ಪುಟ್ಟ ಸಮಸ್ಯೆಗೆ ಹೆದರೋದಿಲ್ಲ. ಎಲ್ಲವನ್ನ ಮುಂದೆ ನಿಂತು ಧೈರ್ಯವಾಗಿ ನಿರ್ವಹಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ನಾವು ತಿಳಿಸಿಕೊಟ್ಟಂತಹ ಮಾಹಿತಿಯ ಜೊತೆಗೆ ಈ ಒಂದು ವಿಶೇಷವಾಗಿ ಸಣ್ಣ ಪುಟ್ಟ ಪರಿಹಾರವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ನೀವು ಅತ್ಯುತ್ತಮ ಫಲವನ್ನು ಪಡ್ಕೊಳ್ತಾ ಹೋಗ್ತೀರಾ. ಇನ್ನು ಇಷ್ಟೆಲ್ಲ ಅದೃಷ್ಟವನ್ನ ಮೇಷರಾಶಿಯವರು ಕಂಡುಕೊಂಡು ಅಕ್ಟೋಬರ್ ತಿಂಗಳಲ್ಲಿ ಲಾಭದ ಜೊತೆಗೆ ಸಂಪೂರ್ಣವಾಗಿ ನೆಮ್ಮದಿಯ ಜೀವನವನ್ನ ಕಳೀತಾರೆ ಅಂದ್ರೆ ಯಾವುದೇ ಅನುಮಾನವಿಲ್ಲ. ಇನ್ನು ಮೇಷರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಜೈ ಶ್ರೀರಾಮ್ ಎಂದು ತಪ್ಪದೆ ಕಮೆಂಟ್ ಮಾಡಿ. ಧನ್ಯವಾದಗಳು.